KA13Z1447.
Very good. Suhas, ಎಲ್ಲಿದ್ದೀರಿ?
ಇಲ್ಲೇ ಇದ್ದೀನಿ ಪ್ರಮೋದ್.
ಏನು ಇವತ್ತು ದಿನದ ತಾರೀಕೇನು?
ಇವತ್ತು 31-12-2025.
ನ್ಯೂ ಇಯರ್ ಆಚರಣೆ ಮಾಡಕ್ ಬಂದಿದ್ದೀರಾ ಇಲ್ಲಿಗೆ?
ಹೌದೌದು, ಹೋದ ವರ್ಷ ಇಲ್ಲೇ ಮಾಡಿದ್ವಿ. ಈ ವರ್ಷ ಇನ್ನೂ ಕ್ಲೀನ್ ಆಗಿ ಪ್ರಶಾಂತವಾಗಿದೆ.
ಟೆಂಟ್ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟಿದ್ದೀರಾ ಆಗಲೇ?
ಹೌದೌದು.
ಪರವಾಗಿಲ್ಲ. ಈಗ ಟೈಮ್ ಎಷ್ಟು? ಇವಾಗ ಟೈಮು 6:20.
ಹೌದು.
ಇನ್ನೂ 6 ಗಂಟೆ ಇದೆ ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ಗೆ. ಓಕೆ, ಆಮೇಲೆ ಇವರು ನಮ್ಮ ಜಗದೀಶ್ ಅವ್ರದ್ದು ಏನು ಕತೆ?
ಜಗದೀಶ್ ಅವರು ಮೊನ್ನೆ ಕೇಳಿದಾಗ ಬರ್ತೀನಿ ಅಂತ ಹಿಂಗೆ ಹೆಬ್ಬೆಟ್ ಎತ್ತಿದ್ರು.
ಹಾಂ,
ಈಗ ನೋಡಿದ್ರೆ ಎಡಿಟ್ ಮಾಡಿ ಉಲ್ಟಾ ಸಿಂಬಲ್ ತೋರಿಸಿದ್ದಾರೆ.
ಹೆಬ್ಬೆಟ್ ಜಗದೀಶು.
ಹ್ಮ್.
ಮತ್ತೆ ನಮ್ಮ ಆದರ್ಶ್ ಅವ್ರದ್ದು ಏನು ನೋಡಿ, ನಮ್ಮ ಆದರ್ಶ್ ಅವರು
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವನ ಹುಡುಗನ ಎಫರ್ಟ್ ಮೆಚ್ಚಬೇಕಾದ್ದೆ ಸೀರಿಯಸ್ ಆಗಿ.
ನೋಡಿ, ಈ ಥರ ಟೆಂಟ್ ಕಟ್ಟಿದ್ದಾರೆ ನಿಮಗೋಸ್ಕರ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಸ್ವಾರ್ಥ ಸೇವೆಗೆ ನಮ್ಮ ಏನೋ ಶುಭ ಹಾರೈಕೆಗಳು ಯಾವತ್ತೂ ಇದ್ದೇ ಇರುತ್ತೆ.
ಓಕೆ ಓಕೆ, ಸಿಗೋಣ ಮತ್ತೆ ಮುಂದೆ ಹೆಂಗಾಗುತ್ತೆ ಏನು ಅಂತ ನೋಡೋಣ. ನ್ಯೂ ಇಯರ್ ಇಲ್ಲೇ ಇರ್ತೀವಲ್ಲ, ನೋಡೋಣ. ಅಲ್ಲ ಕಣಮ್ಮ, ಜಗ್ ಬರ್ತೀನಿ ಅಂತ ಹೇಳಿದ್ ನಿಮ್ಗೆ.
ಶ್ರೀನನ್ ಜೊತೆ ಬರ್ತೀನಿ. ಇದು ತಿಥಿ ಶನಿವಾರ ಬರ್ತೀನಿ.
ಹಾಂ,
ತಿಥಿಗೆ ಆಂಟಿ ಇದು ಏನಪ್ಪ ಗಾಡಿನ ಇದ್ರಲ್ಲಿ ನಿಲ್ಸೋಯ್ತೀನಿ ಅಂತ ಅನ್ನಪ್ಪ.
ಹೇಳಕ್ಕೇನು ಹೇಳ್ತಾನೆ,
ರೈಲ್ವೆ ಸ್ಟೇಷನ್ ಅಲ್ಲಿ ನಿಲ್ಸೋಯ್ತೀನಿ ಆಂಟಿ.
ಹಿಂಗೇನಾದ್ರು ಹೇಳಿದ್ನ ಹಿಂಗೆ?
ಹೆಂಗೆ ಹಂಗೆ ಹೇಳ್ದೆ. 7:45 ಆಗಿದೆ. ಏನು ಅಪ್ಡೇಟು ನಿಮ್ದು ಪಾರ್ಟಿದು?
ಮೈಸೂರಿಂದ ಪ್ರದೀಪ್ ಅವ್ರು ಬಂದಿದ್ದಾರೆ, ಚಂದ್ರಪಟ್ಟಣದಿಂದ ಸುಪ್ರೀತ್ ಅವ್ರು ಬಂದಿದ್ದಾರೆ. ಅವರು ಸುಪ್ರೀತ್ ಅವರು ಏನೇನು ಅಡುಗೆಗೆ ಏನೇನು ಬೇಕು ಅದೆಲ್ಲ
ಏನಿದು ಲ್ಯಾಪ್ಟಾಪ್ ಹಿಂಗೆ?
ಅಲ್ಲ.
ಏನೇನು ತಗೊಂಡ್ಬಂದಿದ್ರಿ?
ನಾನಾ ಪಿಯರ್ಸ್ ನಿಮ್ಗೆ ಇಷ್ಟ ಆಗಿರೋದು
ನಿಮ್ ಪಾಡಿಗೆ ನೀವು ಮಾತಾಡೋ.
ಓಕೆ, ಓ ಮೈ ಗಾಡ್.
ಕೀಮಾ, ಆಮೇಲೆ prawns,
ಹಾ ಹಾ,
Prawns peri peri masala,
prawns peri peri masala, ಅದಾದಮೇಲೆ ಗ್ರೀನ್ ಸ್ಲೈಸು, ರೆಡ್ ಸ್ಲೈಸು, ಆಮೇಲೆ ಬಾಷಾ ಫಿಶ್ಶು ಬೋನ್ಲೆಸ್ಸು.
ಓ ಮೈ ಗಾಡ್. ಹಾ ಹಾ ಹಾ, ಓ
oh my god,
ಹಾಂ, ಅಷ್ಟೇ ನಮ್ಮದು.
ಆಹಾ,
keema.
Keema ಉಂಡೆ,
ಹಾ, ಓಕೆ ಸರ್, ಹೋಟ್ಲ್ ಕತೆ ಬಿಡಿ, ನಿಮ್ ಕೈಯ ರುಚಿ ನೋಡ್ಬೇಕು ಅಂತ ಹುಡುಗರುಗಳು ಆ ತೋರಿತದೆ.
ದಮ್ ಬಿರಿಯಾನಿ
ಏನೇನ್ ತಂದಿದ್ರೆ ಹೇಳಿ. ಓ ಮೈ ಗಾಡ್. ಆಮೇಲೆ
ಅಷ್ಟೇ. ಮತ್ತು ಚಿಕನ್ನು ಸುಕ್ಕ ಪಾಲ್ ಅಂತ ಒಂದು ಮಾಡ್ತೀವಿ, ಅದೊಂದು.
ಪಿಂಟು, ಸ್ನೇಹಿತರಿಗೋಸ್ಕರ ನಿಮ್ಮ ಸುಮಧುರ ಕಂಠದಿಂದ ಒಂದು ಗೀತೆ ಬಿಡಿ.
ಹೇಳಬೇಕಾ?
ಹೇಳಿ. ಸ್ಟನ್ ಆಗ್ಬೇಕೆಲ್ಲ.
ಬಂಗಾರದ ಮನುಷ್ಯ 50 ವರ್ಷ ತುಂಬಿದ ಸಂಭ್ರಮದಲ್ಲಿ ಈ ಸಾಂಗ್ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ, ಲತೆಗಳು ಕುಣಿದಾಗ ಹೂಗಳು ಬಿರಿದಾಗ ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಸಂಜೆ 5 ಗಂಟೆಗೆ ಹೊರಟಿದ್ದೀನಿ ಅಂದರು ಆಫೀಸಿಂದ. 7, 7:30 ರೀಚ್ ಆಗ್ತೀನಿ ಅಂದರು. ಆ್ಯಕ್ಚುಲಿ ಈಗಲೇ ಆಲ್ರೆಡಿ 8 ಆಗಕ್ಕೆ ಬಂತು, ಇನ್ನೂ ರೀಚ್ ಆಗಿಲ್ಲ.
ಅಲ್ಲಿ ಲಾರಿ ಯಾವ್ದೋ ಜಖಮ್ ಆಗಿ ಸ್ವಲ್ಪ ಇದಾಗಿದಂತೆ, ಜಾಮ್ ಆಗಿದೆ, ಲಾರಿಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದಾರಂತೆ.
ಹೌದಾ? ಓಹೋ, ನಮಗೆ ಲೇಟೆಸ್ಟ್ ಅಪ್ಡೇಟ್ ನಮಗೆ ಗೊತ್ತಿರಲಿಲ್ಲ.
ಇದು ಲೇಟೆಸ್ಟ್ ಅಪ್ಡೇಟು.
7, 7:30 ರೀಚ್ ಆಗ್ತೀನಿ ಅಂದರು, 8 ಆಯ್ತು, ಇನ್ನೂ ಬಂದಿಲ್ಲ. ಬರ್ತಾರೆ ಅವ್ರದ್ದೇ. ಅಯ್ಯೋ, ಮಿಸ್ಸೇ ಮಾಡಲ್ಲ
ಯಾಕದು ಗಾಡಿ ಅವಾಗಿಂದ ಆನಲ್ಲಿ ಏನು ಸಮಸ್ಯೆ?
ಸರ್. ಅದ್ರಲ್ಲಿ ಒಂದು ಚಿಕ್ಕ ಫ್ರಿಡ್ಜ್ ತಂದ್ಬಿಟ್ಟವನೆ, ಅದರಲ್ಲಿ ಐಸ್ ಕ್ಯೂಬ್ಸು ಇಟ್ಬಿಟ್ಟವನೆ. ಅದಕ್ಕೆ ಅದು ಆನ್ ಆಗೇ ಇರಬೇಕು, ಅದು ಆಫ್ ಮಾಡಿ.
ಕೈ ಹತ್ರ ಬಿಡು ಅಂತ ಹೇಳ್ತಿದೀನಿ, ಎತ್ತ ತಗೋ ಬಿಡ್ತಕೋತಾನೆ.
ಬೆಳಕ ಅನ್ನು ಕರೆಕ್ಟಾಗಿ.
ಬಿಡು ಮಚ್ಚ, ಇಲ್ಲಿ ಹೊಡಿತೀನಿ ಹಂಗೆ
ಏಯ್ ಕರೆಕ್ಟಾಗಿ ಹೇಳ, ನೀನ್ ದಬಾಯಿಸ್ಬಿಟ್ಟು
ಹಾ, ಬೆಳಕಲ್ಲ
ಬೇಡ ಗುರು.
ನೋಡು ಅಂದಂಗೆ.
ದರ್ಶನ ಅಂತವ.
ನಮ್ಮ ಮುಸ್ಲಿಂ ಬಾಂಧವ್ರು ಹೊಡೆದಂಗೆ ಹೊಡಿತೀನಿ ಬಿಡಿಲಿ.
ಎಲ್ಲೋ ಸಚಿನ್ 8:20ಕ್ಕೆ ಬರ್ತಾನೆ, 9ಕ್ಕೆಲ್ಲ ಇನ್ನೂ ಬಂದಿವಲ್ಲ.
ಬಂದರು ಬಂದರು, ಆಲ್ರೆಡಿ ಬರ್ತಾ ಇದ್ದಾರೆ,
ಎಲ್ಲ ಸಚಿನ್
ಬಂದರು ಬಂದರು ಮಾವ ಬಂದರು.
ಎನಿ ಟೈಮ್ ಬರ್ಬೋದು.
ಎಲ್ರು
ಬರ್ತಾ ಇದ್ದಾರೆ ಆನ್ the way.
ಅನ್ನಲ್ಲ ನೆನೆದವರ ಮನದಲ್ಲಿ.
ಎಲ್ಲ ಏ ಬಾರೋ ಬೇಗ ಸಚಿನ್, ಉಜ್ರೆಯಿಂದ ಬಂದಿದ್ದೀರಪ್ಪ.
Excellent preparation.
ಬೆಂಕಿ ಹಚ್ಚಕ್ಕೆ ಸಚಿನ್ ಬರ್ಬೇಕಲ್ಲ ಹೇಳು. ಹಾ
ಎಷ್ಟು ಮನೆಗೆ ಬೆಂಚ್ ಹಚ್ಚಿಲ್ಲ ನಾನು,
ಹೌದಾ?
ಎಷ್ಟು ಮನೆ ತೆಗ್ದಿಲ್ಲ ಹಿಂಗೆ.
ಬೆಂಕಿ ಮನೆನೂ ಸುಡುತ್ತೆ, ಮನೆನೂ ಬೆಳಗುತ್ತೆ ಕಣೋ. ನಮ್ಮ ಮನೆ ಬೆಳಗೋ ಬೆಂಕಿ.
ಒಳ್ಳೆ ಡೈಲಾಗ್ ಹೊಡ್ದಕ್ಕಲ್ಲ. ಯಾವ ಫಿಲಮ್ ನೋಡ್ದೆ ಇತ್ತೀಚೆಗೆ? ಮಾರ್ಕಲ್ಲಿ ಆ ಥರ ಡೈಲಾಗ್ ಇರಲಿಲ್ವಲ್ಲ. ಪಿಂಟು, ತುಂಬಾ ಚೆನ್ನಾಗಿ ಹಾಡು ಹೇಳ್ದೆ. ಯಾರಾದ್ರೂ ಬೇರೆಯವ್ರ ಒಂದು ಹಾಡು ಹೇಳ್ಸು.
ನೆಕ್ಸ್ಟು ಸಚಿನ್ ಕೈಲಿ ಆಡ್ಸೋಣ ಅಂತಿದ್ದೀನಿ, ಯಾಕೆಂದ್ರೆ ಅವ್ನು ಯಾವಾಗಲೂ ಸುಮ್ಮನಂಗೋಸ್ಕರ ಹಾಡು ಹೇಳ್ಬೇಕು ಅಂತ ಕಾರಲ್ಲಿ ಗುನುಗ್ತಾನೆ ಇರ್ತಾನೆ.
ಓಕೆ, ಒಳ್ಳೇದು ಒಳ್ಳೇದು, ಆಡ್ಸಿ ಆಡ್ಸಿ.
ಅವನ ಕೈಲಿ ಆಡಿಸ್ಬಿಡ್ತೀನಿ.
ಓ, ನನ್ನ ಹತ್ರ ಬಂದಬಿಟ್ಟು ಈ ಸಂಜೆ ಈ ತಂಗಾಳಿ ಸ್ವಲ್ಪ ಚಳಿ, ಈ ರಿಲೇಟೆಡೇ ಒಂದು ಸಾಂಗ್ ಆಡ್ತೀನಿ ನೋಡೋಣ. ಟ್ರೈ ಮಾಡ್ತೀನಿ. ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ, ಜೋಡಿ ಬಾನಾಡಿ ಮೇಲೆ ಹಾರಾಡಿ, ತೇಲಾಡಿ ಹೊಲಾಡಿ ನಲಿವಂತೆ, ನಾವು ಹಾಡೋಣ ಇನ್ನೇಕೆ ಬಾ ಚಿಂತೆ, ಜೀವ ಹೂವಾಗಿದೆ.
ಅಶ್ವಿನ, ಏನ್ ಹಿಂಗ್ ಬಂದ್ಬಿಟ್ಟಲ್ಲ? ಸ್ನೇಹಿತರ ಜೊತೆ ಆಚರಿಸ್ತಾ ಇಲ್ಲ, ನಮ್ಮ ಜೊತೆಗೆ?
ದಾರಿ ತಪ್ಪಿ ಬಂದವನೆ.
ಹಾ, ದಾರಿ ತಪ್ಪು ಬಂದವನಾ? ಕ್ರಿಮಿ ಕ್ರಿಮಿ.
ಸಚಿನ್ ಚೆನ್ನಾಗಿ ಹಾಡು ಹೇಳಿದ್ರಿ.
ಹಾಂ
ಎಲ್ಲಾರ ಕೈಲೂ ಹಾಡು ಹೇಳಿಸ್ತಾನೆ ಪ್ರಮೋದು, ಅವನ ಕೈಲಿ ಹಾಡು ಹೇಳ್ಸು ನೋಡೋಣ.
ಹ್ಞೂ ಬಿಟ್ಟು ಅವನು ಅಲೋಟೂನ್ಗೆಲ್ಲ ಹಾಕೊಂಡಿರ್ತಾನೆ ಅನ್ನೋದ ನೋಡೋಣ. ಈ ಸರ್ ಅವನ ವಯಸ್ಸಲ್ಲೇ ಒಂದು ಹೇಳ್ಸಾನ ಬಾಯ್ಲಿ. ಪ್ರಮೋದ್, ಹೇಳಿ ನೀವು ಯಾವ ಹಾಡು ಹೇಳ್ತೀರಾ?
ಕೊಡಿ ಕೊಡಿ, ಒಂದು ಹಾಡು ಹೇಳೋಣ.
ಬಿಡೋಣ, ನಾನು ಅವನು ಆಡ್ಬೇಕು ಅಂತ ಇದನ್ನ ಬಹಳದಿಂದ ಆಸೆ ಇತ್ತು, ಆಡಕ್ಕಾಗಿಲ್ಲ. ಇಲ್ವಾರು ಹಾಡು ಹೇಳ್ತೀನಿ, ಇಬ್ರದ್ದು ನಾಡು ಹೇಳ್ತೀನಿ. ಓಕೆನಾ? ರೆಡಿನಾ? ಚಲುವೆಯ ನೀ ಜಾಣೆ ಮುತ್ತಂತ ಮಾತಾಡಿ ಮನಕ್ಕೆ ಆನಂದ ತಂದೆ. ಚಲುವೆಯ ನೀ ಜಾಣೆ ಮುತ್ತಂತ ಮಾತಾಡಿ ಮನಕ್ಕೆ ಆನಂದ ತಂದೆ. ರಸಿಕನೆ ಸಾಕಿನ್ನು ಹೊಗಳಿಕೆ ಏಕಿನ್ನು, ನಿನಗೆ ನಾ ಸೋತು ಹೋದೆ, ನಿನಗೆ ನಾ ಸೋತು ಹೋದೆ. ನಗುವೆಯ ಹೆಣ್ಣೆ ನೀನು ಜಾರಿ ಬೀಳುವಾಗ ಅರಿತೆಯ ಬದುಕುವ ದಾರಿ ಈಗ. ಏ, ಈ ಕಡೆ ಈ ಕಡೆ ನೋಡ್ರ, ಬೆಂಚ್ ತಿರ್ಗಿಸ್ಬೇಡಿ, ಈ ಕಡೆ ಈ ಕಡೆ ನೋಡಿ, ನೋಡ್ರ ನೋಡ್ರ.
ಇಲ್ಲ ಇದೀನಿ ಕಣಪ್ಪ.
ಓಕೆ, ನಮ್ಮ ಪ್ರದೀಪ್ ಒಂದು ಹಾಡು ಹೇಳು ಸುಮಿತ, ಯಾವ್ದಾದ್ರು.
ಪ್ರದಿ ಏನೋ ಮಾಡ್ತಿದ್ದಾನೆ. ಸುಪ್ರಿ ಯಾವಾಗ್ಲೂ ಒಂದು ಹಾಡು ತುಂಬಾ ಇಷ್ಟಪಡ್ತಾನೆ. ಆ ಹಾಡ್ನ ಅವನ್ ಬಾಯಲ್ಲ ಕೇಳಿಸ್ತೀನಿ ಬಾ. ಸುಪ್ರೀತ್, ನೀವು ಯಾವಾಗ್ಲೂ ಇಷ್ಟಪಡೋ ಹಾಡ್ನ ಇವತ್ತು ನಿಮ್ ಬಾಯಲ್ಲ ಕೇಳ್ಬೇಕು ಅಂತ ಆಸೆ, ನಮಗೋಸ್ಕರ ಹಾಡಿ.
ಹೇಳಿ.
ಯಾರಿಗೋಸ್ಕರ? ನಿಮ್ ಹಾಡ ನಿನಗೋಸ್ಕರ, ಬಟ್ ಹಾಡು ಯಾರಿಗೆ ಡೆಡಿಕೇಟ್ ಮಾಡ್ತಿದ್ದ ನಾನು?
ಎಲ್ರಿಗೋಸ್ಕರ.
ಹೌದಾ? ಹೇಳಿ ನೋಡುವ.
ನನ್ನ ಅಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಆಗಿರಲಿ. ಕ್ಷಮಿಸು ಬಾ ಒಮ್ಮೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ. ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ನ್ಯೂ ಇಯರ್ ಸಂಜೆಯಲ್ಲಿ ಟ್ರೆಂಡಿ ಔಟ್ಫಿಟ್ಟಿನಲ್ಲಿ ಕಲರ್ ಡ್ಯಾನ್ಸ್ ಫ್ಲೋರಿನಲ್ಲಿ ಶುರು ಮಾಡಿ ಪಾರ್ಟಿ ಇಲ್ಲಿ. RDX ಸಾಂಗಿನಲ್ಲಿ ಬಾಟಮ್ಲೆಸ್ ಗ್ಲಾಸಿನಲ್ಲಿ ಮೈ ಮರೆತ ಏಜಿನಲ್ಲಿ ಕಳೆದೋಗಿ ಎಲ್ಲ ಇಲ್ಲಿ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು.
ತಗೊಳ್ಳಿ.
ಏನಮ್ಮ ಇದು?
Cake.
Happy new year ಚಿಕ್ಕಪ್ಪ.
ಆ ಮಾಡು ಸಾಕಾ?
ಹ್ಯಾಪಿ ನ್ಯೂ ಇಯರ್ ಜಾನು.
Happy new year.
Happy new year.
Hi Aarav.
Aarav.
Aarav, happy new year. Anvi, happy new year.
Happy new year. ಅವ್ರು ಯಾರು ಕಾಣ್ತಾ ಇಲ್ಲ.
Happy new year.
ಹೊಸ ವರ್ಷ ಆಚರಣೆ ಮಾಡ್ತಾರೆ. ನಮ್ಮ ಲಿಚ್ಚು ಮನ್ಬಿಟ್ಟಿದ್ದಾನಲ್ಲ. ಹೊಸ ವರ್ಷದ ಶುಭಾಶಯಗಳು ಲಿಚ್ಚು.
ಪ್ರೀತಿಲಿ ಇದ್ದೋನು ಜಗವನ್ನೇ ಗೆದ್ದೋನು, ಪ್ರೀತಿನೇ ನಮ್ಗೆ ಆಕ್ಸಿಜನ್.
ಎಸ್ ಪ್ರಮೋದ್.
ನೀನು ಒಬ್ನೇ ಕೂತಿದ್ದಾನೆ, ಅನ್ಕೊಂಡು ಹಾಡು ಹೇಳ್ಸ ಮಾರಾಯ.
ಸುಪ್ರೀತ್ ಬಾಯಿಂದ ಹಾಡು ಕೇಳಿಸ್ದೆ. ನಾಳೆ ಶ್ರೀನಿವಾಸ್ ಅವ್ರ ವೈಫ್ ಬರ್ತಡೆ, ಅವ್ರ ಕಡೆಯಿಂದ ಒಂದು ಹಾಡು ಹೇಳಿಸ್ಬಿಟ್ಟು ಅವ್ರಿಗೆ ಡೆಡಿಕೇಟ್ ಮಾಡಿ.
So this is for Anusha. I wanna see my darling. I wanna kiss my darling. I wanna hug my darling. I wanna hug my darling. Islamia, Namibia, Nigeria, Colombia, Australia, Romania, Mongolia, Siberia, Bulgaria, Malaysia, Arabia, Italia, ಇಡೀ ಭೂಮಿಯ ಸೊಬಗನು ನಾಚಿಸೋ ಹುಡುಗಿಯ, ಇಂಡಿಯಾ ಉದಯಗಿರಿ ಹುಡುಗಿಯ.
ಸುಹಾಸ್, ನಮ್ಮ ಪದಿ ಕೈಲಿ ಒಂದು ಹಾಡು ಹೇಳಿಸ್ಬೇಕಿತ್ತು, ಅವ್ರ ವಾಯ್ಸ್ ಯಾಕೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ದಯವಿಟ್ಟು ನೀನೇ ಒಂದು ಹಾಡು ಹೇಳ್ತೀಯಾ?
ಅವನಿಗೋಸ್ಕರ ಡೆಡಿಕೇಟ್ ಮಾಡಿ ಒಂದು ಸಾಂಗ್ ಹೇಳೇ ಹೇಳ್ತೀನಿ.
ಹೇಳಿ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು, ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯಾನೆ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯಾನೆ, ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ, ನೇರ ನಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ಕುಂತ ನೋಡು ಯಜಮಾನ,
ಕುಂತ ನಮ್ ಯಜಮಾನ.
ಕುಂತ ನೋಡು ಯಜಮಾನ.
ಲೋಕೇಶ್, ಯಾಕೆ ತುಂಬಾ ಲೇಟಾಗಿ ಬಂದ್ರಿ ನೀವು? ಲೇಟಾಗಿ ಬಂದಿದ್ದೀರಾ?
ಫ್ಯಾಮಿಲಿ ಜೊತೆ ಒಂದು ರೌಂಡ್ಸ್ ಹೋಗಿದ್ದೆ.
ಓಕೆ.
ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು.
ತೊಂದರೆ ಇಲ್ಲ.
ಆದ್ರೂ ಸ್ನೇಹಿತರು ಬಿಡಕ್ಕಾಗತ್ತಾ?
ಓಕೆ, ತೊಂದರೆ ಇಲ್ಲ. ಒಂದು ಹಾಡು ಹೇಳಿ.
ಬಂತು.
ಸ್ನೇಹಿತರಿಗೋಸ್ಕರ ಆಗಲಿ, ಫ್ಯಾಮಿಲಿಗೋಸ್ಕರ ಆಗಲಿ, ಎಲ್ಲ ಸೇರಿಸಿ ಒಂದು ಹಾಡು ಹೇಳಿ ಒಂದು.
ಒಂದು ಕನ್ನಡ ಸಾಂಗ್ನ ಹೇಳ್ತಾ ಇದ್ದೀನಿ.
ಯಾರಿಗೋಸ್ಕರ?
ಸ್ನೇಹಿತರಿಗೆ, ಹಳೆ ಲವರ್ಸ್ಗೆ, ಎಲ್ಲರಿಗೂ. ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನವಿ ಮನಸ್ಸೇ, ಕೈಯ ಮುಗಿವೆ ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನವಿ ಮನಸ್ಸೇ.
ಏಳು ಏಳು ಅನ್ನೋ ಮನಸ್ಸು, ತಾಳು ತಾಳು ಅನ್ನೋ ಮನಸ್ಸು, ಯಾವ ಮನದ ಮಾತು ಕೇಳಲಿ ನಾನೀಗ. ನೆನಪು ಎಂಬ ಮುತ್ತಿನ ಹಾರ ಕೊನೆಯವರೆಗೂ ಅಮರ ಮಧುರ, ಇಷ್ಟು ಸಾಕು ಬಾಳು ಎಂಬ ದೋಣಿ ಸಾಗಲು. ಕೆಲವು ಪ್ರೀತಿಗೆ ಗರ್ಭದಲ್ಲೇ ಕರಗುವುದಂತೆ, ಕೆಲವು ಮಾತ್ರ ಯಾಕೋ ಹೊರಗೆ ಬರದೆ ನರಳುವುದಂತೆ. ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ.
Golden Bazaar, Golden Bazaar.
Tension ಮಾರೋ ಗೋಲಿ, ಬರೆಯೋಣ ಹೊಸ ಸ್ಟೋರಿ. ಈ ಜಾತಿ ಭಾಷೆ ತೂರಿ ನಾವೆಲ್ಲ ಒಂದಾಗ್ ಸೇರಿ ಚಿಂತೆ ಬಿಟ್ಟು ಕುಣಿದು ಹಾಡೋಣ.
ಹೊಸ ವರ್ಷ ಬಂದೇ ಬಿಡ್ತು ಗುರು, ಇವತ್ತು 12 ಗಂಟೆ ಪಾರ್ಟಿ ಶುರು. ನೆನೆ ಮೊನ್ನೆ ಆಗಿದ್ದು ಮರೆತು ಬಿಡು, ನಾಳೆ ನಾಳಿದ್ ನಿಂದೆ ಖುಷಿ ಪಡು. ಈ ಲೈಫ್ ಅಂದ್ರೆ ಕಲಬೆರಕೆ, ಇವತ್ತೆ ಮಾಡ್ಕೋ ಮನವರಿಕೆ. ಒಳ್ಳೇದ್ನ ಬಯಸುತ್ತಿರು ಪ್ರತಿಗಳಿಗೆ, ಪ್ರೀತಿನ ಹಂಚುತ್ತಿರು ಕೊನೆವರೆಗೆ. ಆಲ್ ನೈಟ್ ನಿಲ್ಲದಿಲ್ಲ ಪಾರ್ಟಿ.
ನಿನ್ನೆ ಮೊನ್ನೆ ಎಲ್ಲ ನೀವು ಕನ್ನಡ ಸಾಂಗ್ ಕೇಳಿ ಖುಷಿಯಾಗಿದ್ರಿ. ಇವತ್ತು ತಮಿಳ್ ಸಿಂಗರ್ ಬಂದಿದ್ದಾರೆ, ಅವ್ರ ಬಾಯಲ್ಲಿ ತಮಿಳ್ ಸಾಂಗ್ ಕೇಳಿ. ಕಾಂತಾರದು remix song, Tamil version.
Ready ready, checking Lallu checking. ಗೊತ್ತಿಲ್ಲ ಈ ಶಿವನೈ ಪರಬಾಲಿಯಾನೈ ತರೆಂಬೆ ತಾಲೈ ತೋಳೇಕ್ ಮಾಕೈ ಪರವಾರೆ ತಂಡ ಪಾಡಿಯರೇ.
ಹಂಗೆ ಕಣ್ಲಾ ಅದ ಬೇರೆಯವ್ರ ಜೀವನ ಹಾಳು ಮಾಡಿ ತಾನ್ ಪಾಡಿಗೆ ತನ್ ಕೆಲಸ ಮಾಡೋ ಬಡ್ಡಿ ಮಗ ಅವನು. ಹೆಂಗ್ ಮದವ್ ನೋಡು, ಈ ಕಡೆ ರಜಾ ಅಂತ ನಮಗೆ ಹಾಕಿದ್ದು, ಅಲ್ಲಿ ನೋಡು ಅವ್ನ ಕೆಲಸ ಮಾತ್ರ ಆರಾಮಾಗಿ ಮಾಡ್ಕೊಂಡು ಹೆಂಗ್ ಬತ್ತವನೆ.
ನಮ್ಮ ಗ್ರೂಪಲ್ಲಿ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಹಾಲಿಡೇಸ್ಗೆ ರಜೆ ಇಲ್ಲ, ಆದರೆ ಸಚಿನಿಗೆ ಮಾತ್ರ ಗೌರ್ಮೆಂಟ್ ಹಾಲಿಡೇಸಿಗೆ ರಜೆ ಇದೆ. ಆಗ ಸಚಿನ್ನು ಇದನ್ನೇ ಕಾನ್ಸೆಪ್ಟಾಗಿ ಇಟ್ಕೊಂಡು ಒಂದು ಹಾಡು ಹೇಳಿದ್ರೆ ಏನು ಹೇಳ್ಬೋದು? ಅದಕ್ಕೊಂದು ಸಾಂಗ್ ಬರೆದಿದ್ದೀನಿ. ವಾಲ್ಮೀಕಿಗೂ thanks, ಅಂಬೇಡ್ಕರ್ಗೂ thanks, special regards Buddha ಮಹಾವೀರಿಗೆ, ಪ್ರಮೋದಿಗೂ thanks, ಸುಹಾಸಿಗೂ thanks. ಕಾಲ್ ಮಾಡದೇ ಇದ್ದರೆ ನಾನು ಸಿಟಿಗೆ ಹೋಗ್ಬೋದು.
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ. ಯಾರು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ. ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ ಮಹಾನುಭಾವ. ಏನು ಗೊತ್ತಿಲ್ದಿರೋ ಥರ ಸೈಲೆಂಟ್ ಆಗಿರ್ತಾರೆ. Really, he's great.